ಒತ್ತುವರಿಯಾದ ನಕಾಶೆ ರಸ್ತೆ ಪರಿಶೀಲಿಸಿದ ತಹಶೀಲ್ದಾರ್ ವೈ ರವಿ. ತಾಲೂಕಿನ ನಾಗಲಮಡಿಕೆ ಹೋಬಳಿಯ ತಿಮ್ಮಾಪುರ ಗ್ರಾಮದಿಂದ ಶ್ರೀರಂಗಪುರ ಗ್ರಾಮಕ್ಕೆ ನೇರವಾಗಿ ಹೋಗುವ ನಕಾಶೆ ರಸ್ತೆ ಒತ್ತುವರಿಯಾಗಿದೆ ಅಂತ ರೈತರು ಮತ್ತು ಆಮ್ ಆದ್ಮಿ ಪಾರ್ಟಿಯ ಮುಖಂಡರು ಹಲವು ದಿನಗಳ ಹಿಂದೆ ತಹಶೀಲ್ದಾರ್ ಕಚೇರಿಗೆ ದೂರು ನೀಡಿದ್ರು. ಈ ಹಿನ್ನೆಲೆ ಗುರುವಾರ ತಹಶೀಲ್ದಾರ್ ವೈ ರವಿ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಒತ್ತುವರಿಯಾಗಿರುವ ನಕಾಶೆ ರಸ್ತೆಯನ್ನ ವೀಕ್ಷಿಸಿದ್ದಾರೆ. ನಂತರ ತಹಶೀಲ್ದಾರ್ ವೈ ರವಿ ಪ್ರತಿಕ್ರಿಯೆ ನೀಡಿದ್ದು, ತಿಮ್ಮಾಪುರದಿಂದ ಶ್ರೀರಂಗಪುರಕ್ಕೆ ಹೋಗುವ ನಕಾಶೆ ರಸ್ತೆ ಒತ್ತುವರಿಯಾಗಿದೆ ಅಂತ ದೂರು ಬಂದಿದ್ದು, ಸುಮಾರು ದಿನಗಳಿಂದ ರೈತರು ಮತ್ತು ಆಮ್ ಆದ್ಮಿ ಪಾರ್ಟಿಯ ರಾಮಾಂಜಿನಪ್ಪ ನಡುವೆ ಚರ್ಚೆ ಆಯಿತೆಂದು ತಿಳಿಸಿದ್ರು. ಸ್ಥಳ ವೀಕ್ಷಣೆ ಮಾಡಿದಾಗ ಒತ್ತುವರಿಯಾಗಿರುವುದು ಕಂಡು ಬಂದಿದ್ದು, ಇದೇ ತಿಂಗಳ ಇಪ್ಪತ್ತೆಂಟರಂದು ಸಂಬಂಧಪಟ್ಟವರಿಗೆ ನೋಟಿಸ್ ನೀಡಿ ರಸ್ತೆಯನ್ನ ಗುರುತಿಸುತ್ತೇವೆ ಅಂತ ಹೇಳಿ ಸರ್ವೇಯರ್ಗೆ ಮಾಹಿತಿ ನೀಡಿದ್ದು, ಒತ್ತುವರಿ ಮಾಡಿಕೊಂಡವರು ಸ್ವಂತ ಖರ್ಚಿನಲ್ಲಿ ಒತ್ತುವರಿ ತೆರವು ಮಾಡಿಕೊಡಬೇಕು ಅಂತ ತಿಳಿಸಿದ್ರು. ಯಾರಾದರೂ ಒತ್ತುವರಿ ತೆರವು ಕಾರ್ಯಕ್ಕೆ ಅಡ್ಡಿಪಡಿಸಿದರೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಿದ್ರು. ಘಟನೆ ಬಗ್ಗೆ ಆಮ್ ಆದ್ಮಿ ಪಾರ್ಟಿಯ ತುಮಕೂರು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ರಾಮಾಂಜನಪ್ಪ ಮಾತನಾಡಿ, ತಿಮ್ಮಾಪುರದಿಂದ ಶ್ರೀರಂಗಪುರಕ್ಕೆ ಹೋಗುವ ನಕಾಶೆ ರಸ್ತೆಯನ್ನ ಖಾಸಗಿ ಸೋಲಾರ್ ಕಂಪನಿ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿ ರೈತರು ಓಡಾಡಲು ಸಮಸ್ಯೆ ಮಾಡಿದ್ದಾರೆ ಅಂತ ರೈತರ ಜೊತೆಗೂಡಿ ತಹಶೀಲ್ದಾರ್ ಕಚೇರಿಗೆ ದೂರು ನೀಡಿದ್ದಾಗಿ ತಿಳಿಸಿದ್ರು. ಈ ಸಂದರ್ಭದಲ್ಲಿ taluk surveyor Chandrashekar, R I Narayanappa, V A Madhu, Aam Aadmi ಪಾರ್ಟಿಯ ತಾಲೂಕು ಅಧ್ಯಕ್ಷ ತಿಪ್ಪೇಸ್ವಾಮಿ, ನಿಡಗಲ್ ಹೋಬಳಿಯ ಅಧ್ಯಕ್ಷ ಸುಂಕಾರ್ಲಕುಂಟೆ ಗ್ರಾಮದ ಮುಖಂಡ ಈರಪ್ಪ ಹಾಗೂ ರೈತರು ಉಪಸ್ಥಿತರಿದ್ದರು. ವರದಿ ಎ ಶ್ರೀನಿವಾಸುಲು, ಎ ಪಾವಗಡ.
ಪಾವಗಡ ತಾಲೂಕಿನ ನಾಗಲಮಡಿಕೆ ಹೋಬಳಿಯಲ್ಲಿ ಸುಮಾರು ದಿನದಿಂದ ಈ ಪಳವಳ್ಳಿಯಿಂದ ಶ್ರೀರಂಗಪುರಕ್ಕೆ ಹೋಗೋ ರಸ್ತೆಗೆ ಸಂಬಂಧಪಟ್ಟಂಗೆ ಏನು ಕಾಲ್ದಾರಿ ಇದೆ ಸಾರ್ವಜನಿಕ ರಸ್ತೆ ಅಂತ, ಅದು ಒತ್ತುವರಿ ಇದೆ ಅಂತ ಹೇಳ್ಬಿಟ್ಟು ಮುಚ್ಚಿಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಇತ್ತು. ಇದರ ವಿಚಾರವಾಗಿ ಸುಮಾರು ದಿನಗಳಿಂದ ನಮಗೂ ಮತ್ತು ಕಂಪ್ಲೇಂಟು ಕೊಟ್ಟಿರುವಂಥ ರೈತರು ಮತ್ತು ರಾಮಾಂಜನಪ್ಪನವರು ಇವರು ಒಂದು ಅವರ ಲೆಟರ್ಡಲ್ಲೇ ಕೊಟ್ಟಿದ್ದಾರೆ ಒಂದು ಲೆಟ್ರು. ಇದ್ರ ವಿಚಾರವಾಗಿ ಚರ್ಚೆ ಸುಮಾರು ಬಾರಿ ಚರ್ಚೆ ಆಯಿತು. ಅದಕ್ಕೆ ನಾನೇ ಖುದ್ದಾಗಿ ಬರ್ತೀನಿ, ಚೆಕ್ ಚೆಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ದಿನ ನಮ್ಮ ಸರ್ವೇಯರು, ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್, ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ಜೊತೆ ನಾನು ಖುದ್ದಾಗಿ ಬಂದು ಪರಿಶೀಲನೆ ಮಾಡಿದೆ. ನೋಡಿದ್ರೆ ತಿಮ್ಮಾಪುರನ ತಿಮ್ಮಾಪುರದಿಂದ ಶ್ರೀರಂಗಪುರಕ್ಕೆ ಹೋಗುವ ದಾರಿ ಒತ್ತುವರಿ ಇದೆ ಅಂತ ಹೇಳ್ಬಿಟ್ಟು ಕಂಡು ಬಂತು.
ಹಾಂ, ತಿಮ್ಮಾಪುರ ಶ್ರೀರಂಗಪುರ.
ಅಲ್ಲಿ ಏನಂತಂದರೆ ಅದರ ಕುರುಹೇ ಇಲ್ಲ ಓಡಾಡಿರೋದು. ಕೇಳಿದಾಗ ಅವರು, ಇಲ್ಲ ಸ್ವಾಮಿ, ನಮಗೆ ಈ ಒತ್ತುವರಿ ಆಗಿರೋದ್ರಿಂದ ಬಳಕಾಡೋದಕ್ಕಾಗಿಲ್ಲ, ಅದಕ್ಕೆ ಓಡಾಡಿಲ್ಲ ಅಂತ ಹೇಳ್ಬಿಟ್ಟು ಆ ಸ ಈ ವಿಚಾರವಾಗಿ ನಾನು ಖುದ್ದ ಪರಿಶೀಲನೆ ಮಾಡಿದ್ದೀನಿ. ಒತ್ತುವರಿ ಇರೋದು ನೂರು ನೂರು ಪರ್ಸೆಂಟ್ ಕಂಡುಬಂತು, ನೂರು ಪರ್ಸೆಂಟ್ ಒತ್ತುವರಿ ಆಗಿದೆ. ಅದನ್ನು ಮಾರ್ಕ್ ಮಾಡಿ ಅಂತ ಹೇಳಿದ್ದೀನಿ. ಇವಾಗ ಒಂದು ಕಡೆ ಮಾತ್ರ ಮ ಅಡ್ಡ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಕಂಪ್ಲೇಂಟ್ ಇತ್ತು. ಅದು ಗ್ರೀನ್ಕೋ ಅವ್ರ ಕಂಪನಿಯವರು ಸೋಲಾರ್ಗೆ ಇದು ಮಾಡ್ಕೊಂಡು ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಓಡಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ನಾನು ಬಂದು ಪರಿಶೀಲನೆ ಮಾಡಿದಾದ್ಮೇಲೆ ತಿಮ್ಮಾಪುರದಿಂದ ತಿಮ್ಮಾಪುರದಿಂದ ಶ್ರೀರಂಗಪುರದ ತನಕನೂ ರಸ್ತೆ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬಂತು.
ಬೋರ್ಡ್ ಬೋರ್ಡ್
ಮತ್ತು ನಾನು ಖುದ್ದ ಪರಿಶೀಲನೆ ಕೂಡ ಮಾಡಿದ್ದೀನಿ. ಅದಕ್ಕೆ ನಮ್ಮ ಸರ್ವೇರ್ಗೆ ಹೇಳಿದ್ದೀನಿ, ಅವರು ಇಪ್ಪತ್ತೇಳವರೆಗೂ ಇದ್ದರೆ ಸರ್ವೆ ಬಗ್ಗೆ ಏನು ಅಂತ ನೋಟಿಸ್ ಕೊಟ್ಟಿರೋದ್ರಿಂದ ಇಪ್ಪತ್ತೆಂಟನೇ ತಾರೀಕು ಸಂಬಂಧಪಟ್ಟ ಎಲ್ಲ ರೈತರಿಗೆ ಒಂದು ನೋಟಿಸ್ ಕೊಟ್ಟು ಎಲ್ಲೆಲ್ಲಿ ರಸ್ತೆ ಬರುತ್ತೆ ಮಾರ್ಕ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ. ಆ ಮಾರ್ಕ್ ಮಾಡಿಕೊಟ್ಟಿರೋ ಇದನ್ನು ಅವರು ಸ್ವಂತ ಖರ್ಚಿನಲ್ಲಿ ಅವರು ಅದನ್ನು ತೆರವುಗೊಳಿಸ್ಬೇಕು. ತೆರವುಗೊಳಿಸೋದಕ್ಕೆ ಸಮಯದಲ್ಲಿ ಯಾರಾದರೂ ಅಡ್ಡಿಪಡಿಸಿದ್ರೆ ನಾವು ಅವಾಗ ನಮ್ಮ ಸಿಬ್ಬಂದಿ ಇದ್ದು ಅದನ್ನು ತೆರವುಗೊಳಿಸೋದಕ್ಕೆ ಕ್ರಮ ಕೈಗೊಳ್ತೀವಿ ಅಂತ ತಿಳಿಸಿದ್ವಿ.
ಇವ್ರು ಸೋಲಾರ್ನವ್ರು ಮಾಡಿದಾರಲ್ಲ, ಆ ಥರ ಕಾಂಪೌಂಡ್ ಹಾಕ್ಕೊಂಡು ಇದುವರೆಗೆ, ಅಂದರೆ ಸುಮಾರು ವರ್ಷಗಳಿಂದ ಇದು ಬೇಡಿಕೆ ಇತ್ತು, ಯಾಕೆ ಇದುವರೆಗೆ ಕ್ರಮ ಕೈಗೊಂಡಿರಲಿಲ್ಲ?
ಅದು ನನಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ಚರ್ಚೆ ಆಯಿತು, ಅದನ್ನೇ ನಾನು ಫಸ್ಟ್ ಹೇಳಿದ್ದು. ಅದ್ರ ಬಗ್ಗೆ ನಾನು ಬಂದಾದಮೇಲೆ ಇದ್ರ ಬಗ್ಗೆ ಸುಮಾರು ಚರ್ಚೆ ಆಗಿದ್ದಕ್ಕೆ ನಾನೇ ಖುದ್ದ ಬಂದೆ ಅಂತ. ಮತ್ತು ಅದಕ್ಕೆ ಡಿಲೇ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಇವಾಗ ಇಪ್ಪತ್ತೇಳರವರೆಗೂ ಅಪ್ಡೇಟ್ ಕೊಟ್ಟಿರೋದ್ರಿಂದ ಬೇರೆ ಬೇರೆ ಸರ್ವೆಗೆ ಇಪ್ಪತ್ತೆಂಟೇ ಮಾಡಿ ಅಂತ ಹೇಳ್ಬಿಟ್ಟು ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಸರಿ.